ಕರ್ನಾಟಕ ಜನಾಂದೋಲನ ಸಂಘಟನೆ ವತಿಯಿಂದ ನಶೆಮುಕ್ತ ಮಹದೇವಪುರ ಕ್ಷೇತ್ರ ಹಾಗೂ ಅಕ್ರಮವಾಗಿ ವಲಸೆ ಬಂದಿರುವ ಬಾಂಗ್ಲಾದೇಶದ ಪ್ರಜೆಗಳ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಯಿತು ಎಂದು ಸಂಘಟನೆಯ ರಾಜ್ಯಾಧ್ಯಕ್ಷ ಮಹಮ್ಮದ್ ಸುಹೇಲ್ ತಿಳಿಸಿದರು. ನಂತರ ಮಾತನಾಡಿದ ಅವರು, ಕಾಡುಗೋಡಿ ಸುತ್ತಮುತ್ತಲಿನ ವ್ಯಾಪ್ತಿಯಲ್ಲಿ ಅಕ್ರಮ ವಲಸೆ ಬಂದಿರುವ ಬಾಂಗ್ಲಾದೇಶ ಪ್ರಜೆಗಳು ಅಕ್ರಮ ಶೆಡ್ಗಳನ್ನು ನಿರ್ಮಿಸಿಕೊಂಡು ಸ್ಥಳೀಯ ಚಿಕ್ಕ ಚಿಕ್ಕ ಮಕ್ಕಳನ್ನು ಗಾಂಜಾ ಮಾರಾಟ ಮಾಡುವ ಕೆಟ್ಟ ಚಟುವಟಿಕೆಗಳಿಗೆ ಬಳಸುತ್ತಿದ್ದಾರೆ. ಕಸ ಸಂಗ್ರಹ ನೆಪದಲ್ಲಿ ಬೇಡವಾದ ವಸ್ತುಗಳನ್ನು ಕೆರೆಗಳಲ್ಲಿ ಹಾಕುವ ಮೂಲಕ ಪರಿಸರ ಮಾಲಿನ್ಯ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಡಿಸಿಪಿ ರವರಿಗೆ ಮನವಿ ಸಲ್ಲಿಸಲಾಯಿತು ಎಂದು ತಿಳಿಸಿದರು.
ಅಕ್ರಮ ವಲಸೆ ತಾಣವಾಗಿದ್ದು ಮತ್ತೆ ನಶೆ ಮುಕ್ತ ಮಹದೇವಪುರ ಅರಿವು ಜಾಗೃತಿ ಚಾ- ಚಾಲನೆಯನ್ನು ಕೊಟ್ಟಿದ್ದೀರಿ ನಾವು. ಇದ್ರ ಉದ್ದೇಶ ಏನಾಗಿದೆ ಅಂದ್ರೆ, ಈ ಹೊರರಾಜ್ಯದಿಂದ ಬಂದಿರ್ತಾರ ಅವರಿಂದ ಇಲ್ಲಿ ಆಗ್ತಾ ಸಮಸ್ಯೆಗಳ ಬಗ್ಗೆ ಜ- ಜನಗಳಲ್ಲಿ ಸಾ- ಜ- ಜನಜಾಗೃತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮಕ್- ಮಕ್ಕಳು, ದೊಡ್ಡವರು.
ಈ ಸಂದರ್ಭದಲ್ಲಿ ಕೆಜೆಎಸ್ ಮಹಿಳಾ ಘಟಕ ರಾಜ್ಯಾಧ್ಯಕ್ಷೆ ಜಮೀಲಾ, ಯುವ ಘಟಕ ರಾಜ್ಯಾಧ್ಯಕ್ಷ ಸಂಜಯ್ ಜಿ, ನಗರ ಜಿಲ್ಲಾಧ್ಯಕ್ಷ ಕಿರಣ್, ಮಹದೇವಪುರ ಕ್ಷೇತ್ರ ಅಧ್ಯಕ್ಷ ಎ ರಂಜಿತ್, ಪದಾಧಿಕಾರಿಗಳಾದ ಅಬ್ದುಲ್ ರೆಹಮಾನ್, ಸೈಯದ್ ಸುಲ್ತಾನ್, ಶಬ್ಬೀರ್, ಅಲೀಂ, ಸೈಯದ್ ಫಯಾಜ್, ಮಹಮ್ಮದ್ ಹನೀಫ್ ಸೇರಿದಂತೆ ಇತರರು ಪಾಲ್ಗೊಂಡರು.
ಫ್ಯಾಕ್ಟ್ರಿ ಅದು ಇದು ಅಂತ ಆಫೀಸ್ ತಂದು ಹಾಕಿದ್ದಾರೆ. ಈಗ ನಾವು ಈಗ ನೇರವಾಗಿ ಅವ್ರ ಹೆಸರುಗಳು ಕೊಟ್ಟರೆ ಸಮಸ್ಯೆ ಆಗುತ್ತೆ. ಅದರಿಂದ ನಾವು ನಾವು ಪಬ್ಲಿಕ್ ಮಾಡ್ತೀವಿ, ಗಮನಕ್ಕೆ ತಂದಿದ್ದೀವಿ ಸರ್. ನಾವು ಪೊಲೀಸರ ವಿರುದ್ಧ ಅಲ್ಲ ಸರ್, ಅವ್ರ ಜೊತೆ ನಾವು ಇದ್ದೀವಿ. ಈಗ ನಿಮಗೂ ನಮ್ಮಂತ ಹೋರಾಟಗಾರರು ದಿನಕ್ಕೆ ನೂರಾರು ಜನ ಬಂದು ನಿಮ್ಗೆ ಮನವಿಗಳು ಕೊಡ್ತಾರೆ. ನಿಮ್ಗೂ ನೂರಾರು ಬೇರೆ ಕಡೆ ಬೇರೆ ಬೇರೆ ಕಡೆ ಇರ್ತವೆ. ಆದ್ರಿಂದ ಸಾರ್ವಜನಿಕರು ಮತ್ತು ಸಂಘ ಸಂಸ್ಥೆಗಳು ನಿಮ್ಮ ಪರವಾಗಿರ್ತಾರೆ. ಈ ರೀತಿ ಈ ಬಾಂಗ್ಲಾದೇಶದ ಅಕ್ರಮ ಆದಾಗ ನಿಮ್ಗೂ ಸ್ವಲ್ಪ ಕ್ರಮ ತಗೊಳ್ಳೋದಕ್ಕೆ ಸ್ವಲ್ಪ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾವು ನಿಮ್ಮ ಪರವಾಗಿ ಮಾಡ್ತಾ ಇದ್ದೀವಿ. ಇದರಿಂದ ನಮ್ದು ಯಾವುದೇ ಉದ್ದೇಶ ಇಲ್ಲ. ನಿಮ್ಮ ಪರವಾಗಿ ನಾವು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಿಮ್ಗೆ ಬೇಡ್ಕೊತೀವಿ ಸರ್. ನೀವು ಸಾಹೇಬ್ರ ಗಮನಕ್ಕೆ ತಂದು ನೀವು ಕೊಡ್ಬೇಕು ಅಂತ.
ಕಾಲೇಜಿಗೆ ಹೋಗೋದು ಹಾಳಾಗ್ತಾ ಇದ್ದಾರೆ.
ವಲಸೆ ತಾಣವಾಗಿದ್ದು ಮತ್ತೆ ಮಹದೇವಪುರ ನ- ನಶೆ ಮುಕ್ತ ಮಹದೇವಪುರ ಮತ್ತೆ ಅರಿವು ಜಾಗೃತಿ ಕಾರ್ಯಕ್ರಮ ಅಭಿಯಾನನು ಹಮ್ಮಿಕೊಂಡಿದ್ದೀರಿ ಈ ದಿನ ನಾವು. ಅದನ್ನ ನಾವು ಅನುಮತಿಯನ್ನು ಸಹ ಪ- ಪಡೆದಿದ್ರೆ ಅದಕ್ಕೆ ಅದು ಕೆಲವು ನಮ್ಗೆ ಗೈಡ್ಲೈನ್ಸ್ ಕೊಟ್ಟಿದ್ರು. ಆ ಗೈಡ್ಲೈನ್ಸ್ ಪ್ರಕಾರ ನಾವು ಅವ್ರು ಏನು ನಮಗೆ ಚೌಕಟ್ಟಲ್ಲಿ ಮಾಡಕ್ಕೆ ಹೇಳಿದ್ರು, ಆ ಚೌಕಟ್ಟು ಮುಖಾಂತರ ನಾವು ಮಾಡ್ಕೊಂಡು ಬೆಳ್ತೂರು ಅಂಬೇಡ್ಕರ್ ಸ್ಟ್ಯಾಚ್ಯೂ ಮುಖಾಂತರ ನಾವು ಬೆಳ್ತೂರು ಕಾಲೋನಿ ಕಾಡುಗೋಡಿಗೆ ಬಂದು ಇಲ್ಲಿ ನಾವು ಈಗ ಡಿ ಸಿ ಪಿ ಕಚೇರಿಯಲ್ಲಿ ಬಂದು ಮನವಿ ಕೊಟ್ರಿ. ಏನು ನಮ್ಮ ಬೇಡಿಕೆಗಳಿದ್ವು ಅದನ್ನ ಅವ್ರಿಗೆ ತಿಳಿಸಿದ್ರಿ. ಅಲ್ಲಿ ಏನು ಅನ್ಯ ಅನ್ಯಾಯಗಳಾಗ್ತದೆ ಅದ್ರ ಬಗ್ಗೆ ಅರಿವು ಮಾಡಿಕೊಟ್ಟಿದ್ದೀರಿ. ನಾವೇನು ಅದನ್ನ ಕೊಟ್ಟಿದ್ದೀರೋ ಅದಕ್ಕೆ ಅವರು ನೀವು ಸೂಕ್ತವಾದ ಕ್ರಮವನ್ನು ಜರುಗಿಸಿ ನಿಮಗೆ ನೆಮ್ಮದಿಯಾಗಿರೋದಕ್ಕೆ ಏನು ಬೇಕಾದ್ ನಾವು ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೇನು ಮಾಡ್ತಾರೆ ನೋಡ್ಕೊಂಡು ನಾವು ಅದ್ರ ಬಗ್ಗೆ ಇದು ಮಾಡ್ತೀವಿ ಸರ್.
ಡಿ ಸಿ ಪಿ ಅವ್ರು ಏನು ಹೇಳಿದ್ರು?
ಸರಿ, ಅವ್ರಿಗೆ ಈ ವಿಚಾರಕ್ಕೆ ನಾವು ಗಮನಕ್ಕೆ ತಂದಾಗ ಅವರು ಸರಿ, ನ- ಸಂಘ ಸಂಸ್ಥೆಗಳು ಮತ್ತು ಸ್ಥಳೀಯರ ಬೆಂಬಲ ಸಹ ನಮಗೆ ಬೇಕು, ನೀವು ಅದ್ರ ಪ ಆ ನಿಟ್ಟಿನಲ್ಲಿ ನಮಗೆ ಸಹಕಾರ ಕೊಟ್ಟಿದ್ದೀರಾ, ಅದೇನಿದೆ ಅದನ್ನ ನಾವು ಪರಿಶೀಲಿಸಿ ಅವ್ರ ವಿರುದ್ಧ ಸೂಕ್ತ ಕ್ರಮ ಮಾಡ್ತೀವಿ. ಏನು ಅಕ್ರಮ ಬಾಂಗ್ಲಾದೇಶ ಅವ್ರ ವಿರುದ್ಧ ಪತ್ತೆ ಹಚ್ಚಿ ಅವ್ರನ್ನ ಗಡಿಪಾರು ಮಾಡ್ತೀರಿ. ಏನು ಕೆಲ ರೌಡಿಗಳಿದ್ದಾರೆ ಅವ್ರ ವಿರುದ್ಧ ಸೂಕ್ತವಾದ ಕ್ರಮ ತಗೊಂಡು ಪೆಟ್ರೋಲ್ ಟೀಮ್ನ ಹೆಚ್ಚು ಮಾಡಿ ಕೊಡ್ತೀರಿ ಅಂತ ಹೇಳ್ಬಿಟ್ಟು ಭರವಸೆ.
ಬಂದಿದ್ದೀವಿ ಕೆ ಜೆ ಎಸ್ ಸಂಘಟನೆ ಕಡೆಯಿಂದ. ನಮ್ಮ ಮನವಿ ಏನಂತ ಹೇಳಿದ್ರೆ, ಈಗ ನಡೀತಾ ಇರೋದು ಕು- ಮ- ಏನು ವಲಸೆ ಕಾರ್ಮಿಕರು ಬಂದಿದ್ದಾರೆ, ಅವರಿಂದ ತುಂಬಾ ಪುಂಡಾಟಗಳು ನಡೀತಾ ಇದೆ. ಅದನ್ನ ತಡೆಗಟ್ಟಬೇಕು. ಇದು ಗಾಂಜಾ ಆಗ್ಲಿ, ಆಮೇಲೆ ಈ ಡ್ರಗ್ಸ್ ಆಗ್ಲಿ, ಅಂತ ಇಂಥ ಚಟುವಟಿಕೆ ಎಲ್ಲ ತುಂಬಾ ನಡೀತಾ ಇದೆ. ಅದು ಸ್ಪೆಷಲಿ ಇದೇ ಇದ್ರ ಕ್ಷೇತ್ರದಲ್ಲಿ ಜಾಸ್ತಿ ನಡೀತಾ ಇದೆ. ಅದನ್ನ ತಡೆಗಟ್ಟಬೇಕಂತ ನಾವೊಂದು ಇದು ಹೇಳ್ತೀವಿ. ಆ, ಆ, ಕತ್ಲೆ ಟೈಮು ಹೆಣ್ಮಕ್ಳಾಗ್ಲಿ, ಇವಾಗ ಕೆಲಸ ಮಾಡೋರು ಸಂಜೆ ಟೈಮ್ ಬರ್.
ಇಲ್ಲಿ ಎಲ್ರಿಗೂ ತೊಂದರೆ ಕೊಡ್ತಾ ಇದ್ದಾರೆ. ಇದರಲ್ಲಿ ಏನಾಗ್ತದೆ ಅಂದ್ರೆ, ಇಲ್ಲಿ ಇಲ್ಲಿ ಹುಟ್ಟು ಬೆಳೆದಿರಕ್ಕಂತಹ ಯುವಕರದ್ದು ಹಾಳಾಗ್ತಾ ಇದ್ದಾರೆ. ಗಾಂಜಾ ಮಾರಾಟ ಆಗ್ಬೋದು, ಮತ್ತೊಂದು ಡ್ರಗ್ಸ್ ಮಾರಾಟ ಆಗ್ಬೋದು. ಇದು ಅದು ಈ ವಿಚಾರವಾಗಿ ನಾವು ಎ ಸಿ ಪಿ ಸಾಹೇಬರಿಗೆ ಮನವಿ ಕೊಟ್ಟಿದ್ದೀವಿ. ಮೆಮೊರಂಡಮ್ ಜಾತ್ಯತೀತ ಹೋರಾಟ ಮಾಡಿದ್ದೀವಿ. ದಯಮಾಡಿ ಇದು ಏನು ಕಾನೂನು ರೀತಿಯಲ್ಲಿ ಎ ಸಿ ಪಿ ಸಾಹೇಬರು ಇದ್ರ ಬಗ್ಗೆ ಕ್ರಮ ತಗೋಬೇಕು. ಮತ್ತೆ ಕಾಡುಗೋಡಿ ಇನ್ಸ್ಪೆಕ್ಟರ್ ಆಗ್ಬೋದು, ಕಾನೂನು ರೀತಿಯಲ್ಲಿ ಯಾವುದೇ ರೀತಿ ಅವ್ರು ಕ್ರಮ ತಗೊಂಡು ಅವ್ರಿಗೆ ಸೂಕ್ತ ಶಿಕ್ಷೆ ಕೊಡಬೇಕು. ಮತ್ತೆ ಬಾಂಗ್ಲಾದೇಶ ವಲಸಿಗರನ್ನ ಇಲ್ಲಿಂದ.
ನಾವು ಮೇಲೆ ಹೋರಾಟ ಮಾಡ್ತಾ ಇದ್ದೀರಿ. ಯಾಕೆ ಅಂದರೆ ಅವರು ಗಾಂಜಾ ಅಲ್ಲಿ ತುಂಬ ಇದು ಮಾಡ್ತಾ ಇದ್ದಾರೆ ಅವರು. ಅದರಿಂದ ನಾವು ಬಂದು ಡಿ ಸಿ ಪಿ ಅವ್ರಿಗೆ ಇಲ್ಲಿ ಸ್ಟೇಷನಲ್ಲಿ ಮಾಹಿತಿ ಕೊಡ್ತಾ ಇದ್ದೀರಿ, ಈ ಥರ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು. ಇನ್ನು ಅವ್ರ ಕಡೆಯಿಂದ ಆ, ನಾವೆಲ್ಲ.